ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ಕೆಬಿಎಸ್ ಸಂಭ್ರಮ ಶನಿವಾರದ ನ್ಯೂಸ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿರೂಪಕಿ ಅದಿತಿ ಮೋಹನ್ ಕೆಳಗೇರಿ. ಇಂದು ನಮ್ಮೊಂದಿಗಿದ್ದ ನಮ್ಮೊಂದಿಗಿದ್ದಾರೆ ವಿಶೇಷ ಚೇತನವುಳ್ಳ ವ್ಯಕ್ತಿಗಳು, ಸಾಧನೆಗೈದ ಪ್ರಖ್ಯಾತರು ಡಾಕ್ಟರ್ ಸಾಯಿ ಕೌಸ್ತುಭ್ ದಾಸಗುಪ್ತ, ಮಾಲತಿ ಹೊಳ್ಳ, ಪುಟ್ಟರಾಜು ಗವಾಯಿ, ಭರತನಾಟ್ಯ ಕಲಾವಿದೆ ನಿವೇದಿತಾ, ಶಾಲಿನಿ ಸರಸ್ವತಿ. ಇವರು ವಿಶೇಷರಲ್ಲಿ ವಿಶೇಷರು. ದೇಹ ಊನವಾದರೂ ಮನಸ್ಸನ್ನು ಉತ್ಸಾಹದಿಂದ ಇರಿಸಿ ಸಾಧನೆ ಮಾಡಿದವರು. ಬ ಚಿಕ್ಕ ಸಂದರ್ಶನ. ಕೆಬಿಎಸ್ ಸಂಭ್ರಮ ಶನಿವಾರದ ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ ಸಂದರ್ಶನ. ಬನ್ನಿ, ಮೊದಲು ನಾವು ಜಾಗತಿಕವಾಗಿ ಭಾರತದಿಂದ ನಾಮ ನಿರ್ದೇಶನ ಪಡೆದ ಡಾಕ್ಟರ್ ಸಾಯಿ ಕೌಸ್ತುಭ್ರವರನ್ನು ಮಾತನಾಡಿಸೋಣ. ಸರ್, ನಿಮ್ಮ ಜೀವನದ ಕೆಲವು ಸಂಗತಿಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ?
ನಾನು ಡಾಕ್ಟರ್ ಸಾಯಿ ಕೌಸ್ತುಭ್ ದಾಸ್ ಗುಪ್ತಾ. ನನ್ನ ದೇಹ ಮೂಳೆ ಕಾಯಿಲೆಯಿಂದ ತೊಂಬತ್ತರಷ್ಟು ಅಂಗವಿಕಲತೆಗೆ ಒಳಗಾಗಿತ್ತು. ಆದರೆ ನಾನು ಉತ್ಸಾಹ ಕಳೆದುಕೊಳ್ಳದೆ ಯಶಸ್ವಿ graphic designer, global motivational speaker, happiness coach ಆಗಿ ಕೆಲಸ ಮಾಡುತ್ತಿದ್ದೇನೆ. ಜಾಗತಿಕವಾಗಿ ನಡೆದ ಅಂಗವಿಕಲರ ವಿಶಿಷ್ಟ ಸಾಧನೆ ಗಮನಿಸಿ ಹದಿಮೂರು ದೇಶಗಳಲ್ಲಿನ ಮುನ್ನೂರು ನಾಮನಿರ್ದೇಶನಗಳಲ್ಲಿ ಭಾರತದಿಂದ ನನ್ನನ್ನು ಪ್ರತಿನಿಧಿಸುವಂತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗೌರವಿಸಿದ್ದಾರೆ. ಜೀವನದಲ್ಲಿ ಉತ್ಸಾಹವಿದ್ದರೆ ಯಾವುದೇ ಸಾಧನೆಯೂ ಅಸಾಧ್ಯವಲ್ಲ. ಧನ್ಯವಾದಗಳು.
ಡಾಕ್ಟರ್ ಸಾಯಿ ಕೌಸ್ತುಭ್ರವರು ಹ್ಯಾಪಿನೆಸ್ ಕೋಚಿಂಗ್ ಮೂಲಕ ಲಕ್ಷಾಂತರ ಜನರನ್ನು ಭೇಟಿ ಮಾಡಿ ಪ್ರೇರೇಪಿಸಿದ್ದಾರೆ. ಧನ್ಯವಾದಗಳು ಸರ್. ನಮ್ಮೊಂದಿಗಿದ್ದಾರೆ ಮಾಲತಿ ಹೊಳ್ಳ ಮೇಡಮ್. ನಮಗಾಗಿ ನಿಮ್ಮ ಛಲದ ಮಾತುಗಳು.
ನಾನು ಮಾಲತಿ ಹೊಳ್ಳ. ನಾನು ಒಂದು ವರ್ಷದವಳಾಗಿದ್ದಾಗ ನನಗೆ ಅತಿಯಾದ ಜ್ವರದ ಕಾರಣ ಪೋಲಿಯೋ ಪೀಡಿತಳಾದೆನು. ಎರಡು ವರ್ಷಕ್ಕೂ ಹೆಚ್ಚು ಕಾಲ ಎಲೆಕ್ಟ್ರಿಕ್ ಶಾಕ್ ಚಿಕಿತ್ಸೆಯಿಂದ ನನ್ನ ದೇಹದ ಮೇಲ್ಭಾಗದ ಶಕ್ತಿ ಸುಧಾರಿಸಿತು. ನಾನು ಚಿಕ್ಕವಳಿದ್ದಾಗ ಬಿದ್ದ ಮಾವಿನ ಹಣ್ಣು ಕೀಳಲು ಹಿತ್ತಲಿಗೆ ಓಡುತ್ತಿದ್ದೆ. ನಾನು ನನ್ನ ಸ್ನೇಹಿತರಲ್ಲಿ ನಾನೇ ಮೊದಲಿಗಳಾಗಬೇಕೆಂದು ಕೊಂಡಿದ್ದೆ. ಆದರೆ ನಾನು ಬೆಳೆದಂತೆ ನನಗೆ ಓಡಲು ಕಾಲುಗಳು, ಹಾರಲು ರೆಕ್ಕೆಗಳು ಬೇಕು ಎಂದು ಅರಿತುಕೊಂಡೆ. ನನಗೆ ನೋವಾಯಿತು, ಆದರೂ ಬಿಡಲಿಲ್ಲ.
ಜೀವನದಲ್ಲಿ ವಿಭಿನ್ನವಾದದ್ದನ್ನು ಮಾಡಬೇಕು ಎಂದು ನಿರ್ಧರಿಸಿದೆ. ಅಂತಾರಾಷ್ಟ್ರೀಯ javelin throwball, shot put, cycling, badminton ಆಟಗಳಲ್ಲಿ ಪರಿಣಿತಿ ಹೊಂದಿದೆ. ನನಗೆ ಐವತ್ತೈದು ವರ್ಷದ ವಯಸ್ಸಿನ ಹೊತ್ತಿಗೆ ಮೂವತ್ತ್ಮೂರು ಬಾರಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದೇನೆ ಎಂದು ಹೇಳಲು ನೋವಾಗುವುದಿಲ್ಲ. ದೇಹ ಊನವಾದರೂ ಮನಸ್ಸು ಊನವಾಗಬಾರದು. ಧನ್ಯವಾದಗಳು.
ನನ್ನ ಪಾಲಿಗೆ ಅಂಗವೈಕಲ್ಯತೆ ದೇವರು ನೀಡಿದ ವರ ಎಂದು ತಿಳಿಸಿದ ತಮ್ಮ ಅಚ್ಚರಿಯ ಸಾಧನೆಗೆ ನಮನಗಳು.
ನಾನು ನಿರೂಪಕಿ ನಿರೂಪಕಿ ಶಾಂಭವಿ ರಾವಣ್. ಅಂಧ ಅನಾಥ ಮಕ್ಕಳ ಮಹಾಬೆಳಕು ಪಂಡಿತ್ ಪುಟ್ಟರಾಜ್ ಗವಾಯಿಯವರನ್ನು ಮಾತನಾಡಿಸೋಣ. ಪಂಡಿತ್ ಪುಟ್ಟರಾಜ್ ಗವಾಯಿ ಅಜ್ಜನವರಿಗೆ ಪ್ರಣಾಮಗಳು. ಉಭಯ ಗಾಯನ ವಿಶಾರದ ಪಂಡಿತ್ ಪುಟ್ಟರಾಜ್ ಗವಾಯಿ ತಾವು ನಡೆದಾಡುವ ದೇವರು. ತಮ್ಮ ಕೆಲ ಹಿತ ನುಡಿಗಳು ನಮ್ಮ ವೀಕ್ಷಕರಿಗೆ ಬೇಕು.
ನಾನು ಪುಟ್ಟರಾಜ ಗವಾಯಿ. ಚಿಕ್ಕಂದಿನಲ್ಲಿ ತಂದೆ ತಾಯಿ ಕಳೆದುಕೊಂಡಿದ್ದ ನಾನು ನನ್ನ ಎಂಟನೇ ವಯಸ್ಸಿಗೆ ಪಂಚಾಕ್ಷರಿ ಗವಾಯಿ ನನ್ನ ಗುರುಗಳನ್ನು ಸೇರಿದೆ. ಅವರಿಂದ ನನಗೆ ಕನ್ನಡ, ಸಂಸ್ಕೃತ, ವ್ಯಾಕರಣ, ಹಿಂದೂಸ್ತಾನಿ ಸಂಗೀತ ಎಲ್ಲವೂ ಪ್ರಾಪ್ತನಾಯಿತು. ಸಂಗೀತದ ವಾದ್ಯಗಳಾದ ಪಾ ಸಾರಂಗ, ಪಿಟೀಲು, ವೀಣೆ, ಮೆಂಡೋಲಿಯನ್, ಹಾರ್ಮೋನಿಯಂ, ಸಿತಾರ್, ತಬಲ ಎಲ್ಲವನ್ನೂ ಏಕಕಾಲದಲ್ಲಿ ನುಡಿಸಿ ಕೇಳುಗರನ್ನು ಬೆರಗಾಗುವಂತೆ ಮಾಡಿದೆ ಬೆರಗಾಗುವಂತೆ ಮಾಡಿದೆ. ಅನಾಥ ಅಂಧ ಮಕ್ಕಳಿಗೆ ಆಶ್ರಯ ದಾರಿ ತೋರಿಸಿದೆ. ಪಂಚಾಕ್ಷರ ವಾಣಿ ಮಾಸಪತ್ರಿಕೆ ಹೊರತಂದೆ. ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಮುನ್ನಡೆಸಿದೆ. ಇರುವುದೊಂದು ಜನ್ಮ, ಅದನ್ನು ಸತ್ಕಾರ್ಯಗಳ ಮೂಲಕ ಸಾರ್ಥಕ ಮಾಡಿ. ಧನ್ಯವಾದಗಳು.
ತಮ್ಮ ಮಹತ್ ಕಾರ್ಯಗಳು ಇಂದಿಗೂ ಜೀವಂತವಾಗಿ ಕಾರ್ಯರೂಪದಲ್ಲಿ ನಡೆಯುತ್ತಲೇ ಇವೆ. ಶಿರಸಾಷ್ಟಾಂಗ ನಮಸ್ಕಾರಗಳು ನಿಮಗೆ. ಭರತನಾಟ್ಯ ಕಲಾವಿದೆ ನಿವೇದಿತಾ ನಮ್ಮೊಂದಿಗಿದ್ದಾರೆ. ಅವರ ಮಾತುಗಳನ್ನು ಕೇಳೋಣ.
ನಾನು ಭರತ್ ನಾನು ನಿವೇದಿಕಾ, ಭರತನಾಟ್ಯ ಕಲಾವಿದೆ. ನಾನು ಹುಟ್ಟುತ್ತಲೇ ಶಸ್ತ್ರಚಿಕಿತ್ಸೆಗೆ ಗುರಿಯಾದೆ. ಮಾನಸಿಕ ಹಾಗೂ ದೈಹಿಕವಾಗಿ ದುರ್ಬಲಗೊಂಡೆ. ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಾಲೆಗೆ ಸೇರಿದೆ. ನಾಲ್ಕನೇ ತರಗತಿವರೆಗೆ ನಾಲ್ಕ ನಾಲ್ಕನೇ ತರಗತಿವರೆಗೆ ಶಾಲೆ ಕಲಿತೆ. ಶಾಲೆಯಲ್ಲಿ ಶಿಕ್ಷಕರಿಂದ ದೊರೆತ ಪ್ರೋತ್ಸಾಹದಿಂದ ನಾನು ಇಂದು ಪ್ರಸಿದ್ಧ ಭರತನಾಟ್ಯ ಕಲಾವಿದೆಯಾಗಿ ಕೆಲಸ ಮಾಡುತ್ತಿದ್ದೇನೆ. ಧನ್ಯವಾದಗಳು.
ಅಂಗವೈಕಲ್ಯ ಮೆಟ್ಟಿ ನಿಂತ ಪ್ರತಿಭಾವಂತ ಭರತನಾಟ್ಯ ಕಲಾವಿದೆ, ಧನ್ಯವಾದಗಳು. ಬ್ಲೇಡ್ ರನ್ನರ್ ಶಾಲಿನಿ ಸರಸ್ವತಿ, ಬೆಂಗಳೂರು ಇವರ ಬಗ್ಗೆ ತಿಳಿಯೋಣ.
ನಾನು ಬ್ಲೇಡ್ ರನ್ನರ್ ಶಾಲಿನಿ ಸರಸ್ವತಿ.
ನಾನು ನನ್ನ ನಾಲ್ಕನೇ ವರ್ಷದ ಮದುವೆ ವಾರ್ಷಿಕೋತ್ಸವಕ್ಕೆ ಹೋದಾಗ ಗಂಡ ಪ್ರಶಾಂತನ ಜೊತೆ ಕಾಂಬೋಡಿಯಾದ ಬೀದಿಯಲ್ಲಿ ನಾಯಿಗಳಿಂದ ರಿಕೆಟ್ಸಿಯಾ ಬ್ಯಾಕ್ಟೀರಿಯಾ ಸೋಂಕು ತಗುಲಿ ಕೈಕಾಲು ಕಳೆದು ಹೋದವು. ಅಂಗವಿಕಲವಾದೆ ಎಂದು ಹೆದರದೆ ಬ್ಲೇಡ್ ಧರಿಸಿ ಓಡಲು ಶುರು ಮಾಡಿದೆ. ಎರಡು ಸಾವಿರದ ಹದಿನೆಂಟು ರಾಷ್ಟ್ರೀಯ ಪ್ಯಾರಾ ಅಥ್ಲೆಟಿಕ್ಸ್ ನೂರು ಮೀಟರ್ ಓಟದಲ್ಲಿ ಕಂಚಿನ ಪದಕ ತಂದುಕೊಟ್ಟೆ. ಬ್ಲೇಡ್ ರನ್ನರ್ ಸಾಯಿ ಸರಸ್ವತಿ ಎಂದು ಖ್ಯಾತಿ ಗಳಿಸಿದೆ. ಧನ್ಯವಾದಗಳು.
ಬ್ಲೇಡ್ ಓಟಗಾರ್ತಿಗೆ ಅಭಿನಂದನೆಗಳು.
ವಿಶೇಷ ಚೇತನರ ಬೇಡಿಕೆಗಳು: ಎಲ್ಲ ಕಡೆ ರ್ಯಾಂಪನ್ನು ಅಳವಡಿಸಬೇಕು. ವೀಲ್ಚೇರ್ ಶೌಚಾಲಯ ವ್ಯವಸ್ಥೆ ಮಾಡಿಸಬೇಕು. ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಸಬೇಕು. ಸಾಮರ್ಥ್ಯ ಅರ್ಹತೆಗೆ ತಕ್ಕ ಉದ್ಯೋಗ ನೀಡಬೇಕು. ನಮಗೆ ಅನುಕಂಪ ಬೇಡ, ಅವಕಾಶ ಬೇಕು. ಧನ್ಯವಾದಗಳು.
ಇಲ್ಲಿಯವರೆಗೂ ವಿಶೇಷ ಚೇತನರ ಚೈತನ್ಯದೊಂದಿಗೆ ಯಾವುದೂ ಅಸಾಧ್ಯವಲ್ಲವೆಂಬುದನ್ನು ತಿಳಿದೆವು. ನಮ್ಮ ಚಾನೆಲ್ಗೆ ಸ ನಮ್ಮ ಚಾನೆಲ್ಗೆ ಸಹಕರಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.